Hi friends, welcome back to Akshay Abhay Kannada cartoon channel. ನಿನ್ನೊಲುಮೆ ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡಲ್ಲಿ ಹಿಂದಿನ ಎಪಿಸೋಡ್ನಲ್ಲಿ ಭುವನ್ ಮನೆಯವರೆಲ್ಲ ಭಾವನಾ ಮನೆಗೆ ಬಂದಿರ್ತಾರೆ. ಭಾವನಂಗಂತೂ ಭುವನ್ ನೋಡಿ ತುಂಬಾನೇ ಇಷ್ಟ ಆಗುತ್ತೆ. ಆದರೆ ಭುವನ್ ಮಾತ್ರ ಭಾವನಾನ ನೋಡೋದೇ ಇಲ್ಲ. ಭಾವನಂಗೆ ಹುಡುಗ ಇಷ್ಟ ಆಗಿದ್ದಾನೆ, ಆದರೆ ಐವತ್ತು ಸಾವಿರ ರೂಪಾಯಿ ಕೇಳ್ತಿರೋದ್ರಿಂದ ಏನ್ ಮಾಡೋದು ಅಂತ ಭಾವನಾ ಯೋಚನೆ ಮಾಡ್ತಾ ಇದ್ದಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ಈ ಎಪಿಸೋಡ್ನಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಅಪ್ಪ ಅಮ್ಮ ಹುಡುಗನ ಮನೆಯವ್ರನ್ನ ಕರೆಸ್ತೀನಿ ಅಂದಾಗ ನಾನು ಬೇಡ ಅಂತ ಹೇಳ್ಬಿಡ್ಬೇಕಾಗಿತ್ತು. ಈಗ ನೋಡಿದ್ರೆ ಹುಡುಗನ ಮನೆಯವರೆಲ್ಲ ಬಂದು ಹೋದ್ರು. ಹುಡುಗ ನನಗೆ ತುಂಬಾನೇ ಇಷ್ಟ ಆಗಿದ್ದಾನೆ, ಆದ್ರೆ ಅವನ್ ಮಾತ್ರ ಒಂದ್ಸರಿನೂ ಕತ್ತೆತ್ತಿ ನನ್ನ ನೋಡ್ಲೇ ಇಲ್ಲ. ಬರೀ ದುಡ್ಡಿನ ಆಸೆಗೋಸ್ಕರ ಏನಾದ್ರೂ ಬಂದಿದ್ದಾನ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಅಪ್ಪ ಅಮ್ಮನು ಹುಡುಗನ ಮನೆಯವರು ಈ ರೀತಿ ಮಾತಾಡಿದ್ರು, ಹಾಗಂದ್ರು ಹೀಗಂದ್ರು ಅಂತ ಏನು ನನ್ನ ಹತ್ರ ಹೇಳಲೇ ಇಲ್ಲ. ಹುಡುಗ ನನ್ನನ್ನು ಒಪ್ಕೊಂಡಿದ್ದಾನೆ ಅನ್ನೋದನ್ನ ಅಥವಾ ಇಲ್ಲ ಅನ್ನೋದನ್ನ ಹೇಗ್ ತಿಳ್ಕೊಳ್ಳೋದು? ಹುಡ್ಗ ಮನೆಗ್ ಬಂದು ಹೋದ್ಮೇಲಂತೂ ಭಾವನಂಗೆ ಇದೇ ವಿಷಯ ತಲೆಯಲ್ಲಿ ಕೊರಿತಾ ಇರತ್ತೆ. ಭಾವನಾ, ಹುಡ್ಗನ್ ನೋಡಿದ್ಯಲ್ಲ, ಏನನ್ನಿಸ್ತು? ಹುಡ್ಗ ಚೆನ್ನಾಗಿದ್ದಾನೆ, ನನ್ಗಿಷ್ಟ ಆಯ್ತು ಅಂತ ಹೇಳಕ್ ಬೇಡ. ನೋಡೋಣ, ಅಪ್ಪ ಅಮ್ಮನ ಮನ್ಸಲ್ಲಿ ಏನಿದೆ ಅಂತ ಮೊದಲು ತಿಳ್ಕೊಳ್ಳೋಣ. ಅಮ್ಮ, ನಿನಗೆ ಅಪ್ಪಂಗೆ ಏನನ್ನಿಸ್ತು? ಹುಡ್ಗ ತುಂಬಾ ಲಕ್ಷಣವಾಗಿದ್ದಾನೆ. ಅಪ್ಪಂಗಂತೂ ಹುಡ್ಗ ತುಂಬಾನೇ ಹಿಡ್ಸದ್ನಂತೆ. ಆ ಹುಡ್ಗ ಅಪ್ಪನ ಹತ್ರ ಸುಮಾರು ಹೊತ್ತು ಮಾತಾಡಿದ್ನಪ್ಪ. ಏನು, ಅಪ್ಪನ ಹತ್ರ ಮಾತಾಡಿದ್ರ? ಹೌದು, ಅಪ್ಪ, ಆ ಹುಡ್ಗ, ಚಂದ್ರಶೇಖರು ಮೂರ್ ಜನನು ಮಾತಾಡ್ತಿದ್ರು. ಹುಡ್ಗ ಮಾತ್ರ ತುಂಬಾ ಒಳ್ಳೆಯವನು, ನನಗೇನೋ ಹುಡ್ಗ ಇಷ್ಟ ಆಗಿದ್ದಾನೆ ಭಾವನಂಗೆ ಅಂತ ಕೇಳಿದ್ರು. ಅದಕ್ಕೆ ನಿನ್ನ ಕೇಳೋಣ ಅಂತ ಬಂದೆ. ನಂದೇನಿಲ್ಲಮ್ಮ, ನೀನು ಅಪ್ಪ ಒಪ್ಪಿದ್ರೆ ಮುಗೀತು ಅಷ್ಟೇ. ಆದ್ರೆ ಐವತ್ತು ಸಾವಿರ. ಹ್ಮ್, ನೀನ್ ಇನ್ನೂ ಅದನ್ನೇ ಹಿಡ್ಕೊಂಡು ಕೂತಿದ್ಯಾ? ಅಯ್ಯೋ, ಮದ್ವೆಗೆ ಅಂದ್ರೆ ಎಷ್ಟು ಖರ್ಚಾಗುತ್ತೆ, ನೀನ್ ಬರೀ ಐವತ್ತು ಸಾವಿರದ ಲೆಕ್ಕ ಹಾಕೊಂಡು ಕೂತಿರು. ಅಮ್ಮ, ನಾನು ಅದನ್ನೇ ಹೇಳ್ತಿರೋದು, ಮದ್ವೆಗೆ ಅಂದ್ರೆ ಎಷ್ಟೊಂದು ಹಣ ಖರ್ಚಾಗುತ್ತೆ, ಅದರಲ್ಲೂ ಈ ಐವತ್ತು ಸಾವಿರ ರೂಪಾಯಿ ಇನ್ನೂ ಎಕ್ಸ್ಟ್ರಾ ಅಲ್ವಾ? ನೋಡು, ನಾನು ಕೇಳಕ್ ಬಂದಿರೋದು ಹುಡುಗ ನಿನಗೆ ಹೇಗೆ ಅನ್ನಿಸ್ತಾ, ನಿನ್ಗೆ ಒಪ್ಪಿಗೆ ಇದೆಯಾ ಅಂತ ಅದನ್ನ ಹೇಳು. ಅದನ್ನ ಬಿಟ್ಟು ಬಾಕಿ ಮಾತೆಲ್ಲ ಆಡ್ತೀಯಪ್ಪ. ಹುಡುಗ ಏನೋ ಇಷ್ಟ ಆಗಿದ್ದಾನೆ, ಅದೇ ಅಮ್ಮ, ದುಡ್ಡಿಂದ ನನಗೆ ಯೋಚನೆ. ಅದನ್ನೆಲ್ಲ ನಾನು ಅಪ್ಪ ನೋಡ್ಕೊಳ್ತೀವಿ. ಸರಿ, ಹಾಗಿದ್ರೆ ಚಂದ್ರಶೇಖರ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ನಮ್ಮ ಹುಡುಗಿ ಒಪ್ಕೊಂಡಿದ್ದಾಳೆ, ನಮಗೂ ಒಪ್ಪಿಗೆ ಇದೆ ಅಂತ ಹೇಳ್ಬಿಡ್ತೀನಿ. ಅಮ್ಮ, ನಾವಾಗಿ ಫೋನ್ ಮಾಡಿ ನಾವೆಲ್ಲ ಒಪ್ಕೊಂಡಿದ್ದೀವಿ ಅಂತ ಹೇಳೋದು ಬೇಡ ಅಂತ ನನಗನ್ಸುತ್ತೆ. ಯಾಕೆ ಗೊತ್ತಾ, ಹುಡುಗ ನನ್ನ ನೋಡ್ಲೇ ಇಲ್ಲ. ಅದೇನಪ್ಪ, ಮದ್ವೆ ಅಂದ್ರೇನೆ ಆಸಕ್ತಿನೇ ಇಲ್ವೇನೋ ಅನ್ನೋ ಥರ ಕೂತಿದ್ರು. ಅಯ್ಯೋ, ಅದನ್ನ ಯಾಕೆ ಕೇಳ್ತೀಯ? ಹುಡುಗ ಹೇಳ್ತಿದ್ದಂತೆ, ನಾನು ಹುಡುಗಿನ ನೋಡೋದೇ ಇಲ್ಲ, ನಾನು ಈ ಮದ್ವೆಗೆ ಒಪ್ಕೊಂಡಿದ್ದೀನಿ ಅಂತ. ಅದನ್ನ ಕೇಳಿ ಹುಡುಗಂಗೆ ಏನಾದರೂ ಐಬ್ ಗಿಬ್ ಇರ್ಬೋದೇನೋ ಅಂತ ಹೆದರ್ಕೊಂಡು ಆ ಹುಡುಗನ್ನ ಮನೆ ಕರ್ಸಿದ್ದಾಯ್ತು ನೋಡು. ಹುಡುಗ ತುಂಬಾ ಲಕ್ಷಣವಾಗಿದ್ದಾನೆ. ನಮ್ ಜಯಂತು ಎಷ್ಟ್ ಚೆನ್ನಾಗಿ ಮಾತಾಡ್ತಿತ್ತು ಗೊತ್ತಾ?
ಹೌದು, ಜಯಂತ್ ಬಂದು ನನ್ನ ಹತ್ರನೂ ಹೇಳ್ತಾ ಇದ್ದ, ಅಕ್ಕ ಬಾಬಾ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ನಿನ್ನ ಹೆಸರೇನು ಮರಿ ಅಂತೆಲ್ಲ ಕೇಳ್ತಾ ಇದ್ರು ಅಂತ. ಜಯಂತ್ ಅಂತೂ ಅವ್ರ ಪಕ್ಕನೇ ಕುತ್ಕೊಂಡ್ಬಿಟ್ಟಿದ್ದ ಗೊತ್ತಾ? ನಾನು ಅವ್ರಿಗೆ ಏನ್ ಅನ್ಕೋತಾರೆ, ಇವನು ಅಲ್ಲೇ ಹೋಗಿ ಕುತ್ಕೊಳ್ತಾನಲ್ಲ ಅಂತ ಅನ್ಕೋತಿದ್ದೆ. ಹಾ ಭಾವನಾ, ನಿಮ್ಮಕ್ಕ ನೈನಂಗೆ ಇನ್ನೂ ಈ ವಿಚಾರನೇ ಹೇಳಿಲ್ಲ ಕಣೆ, ಗೊತ್ತಾದ್ರೆ ಸರಿಯಾಗಿ ಬೈತಾಳೆ ನನಗೆ. ಅಲ್ಲ ಕಣಮ್ಮ, ಹುಡ್ಗನ್ ಮನೆಯವರು ಮನೆಗೆ ಬಂದು ಹೋದ್ರು ಒಂದು ವಿಷಯನೂ ನೀನ್ ಹೇಳೇ ಇಲ್ವಲ್ಲ ನನಗೆ ಅಂತ. ಅಮ್ಮ, ಅವ್ರ ಕಡೆಯಿಂದ ಏನು ಉತ್ತರ ಬರುತ್ತೆ ಅನ್ನೋದನ್ನ ನೋಡೋಣ, ಅಲ್ಲಿವರೆಗೂ ಅಕ್ಕಂಗೆ ಹೇಳೋದೇ ಬೇಡ. ಏನೋ ಹುಡ್ಗ ಅವತ್ತೇ ಒಪ್ಕೊಂಡಿದ್ದಾನೆ ಅಂತ ಹೇಳಿದ್ರು, ಏನು ಅಂತ ನನಗೂ ಸರಿಯಾಗಿ ಅರ್ಥನೇ ಆಗ್ತಿಲ್ಲ. ಚಂದ್ರಶೇಖರ್ ಅವರು ನಾನು ಮನೆಗೆ ಹೋಗಿದ ತಕ್ಷಣ ಫೋನ್ ಮಾಡಿ ನಿಮಗೆಲ್ಲ ಹೇಳ್ತೀನಿ ಅಂದ್ರು, ಇಷ್ಟೊತ್ತಾದ್ರೂ ಫೋನೇ ಮಾಡಿಲ್ವಲ್ಲ ಅವರು. ಹಲೋ, ಆ ಹೇಳಿ. ಹೌದಾ? ಓ ಹೌದಾ, ತುಂಬ ಸಂತೋಷ. ಹಾಂ ಹಾಂ ಹೇಳ್ತೀನಿ. ಹಾಂ, ನಾನು ಇವ್ರ ಕೈಲಿ ಆಮೇಲೆ ನಿಮಗೆ ಫೋನ್ ಮಾಡಿಸ್ತೀನಿ. ಹಾಂ ಸರಿ ಸರಿ ಆಯಿತು. ಭಾವನಾ, ಹುಡ್ಗನ ಮನೆಯವರು ನೀನು ಒಪ್ಕೊಂಡಿದ್ದಾರಂತೆ, ಹುಡ್ಗಂಗಂತೂ ನೀನು ತುಂಬಾನೇ ಇಷ್ಟ ಆಗಿದೆಯಂತೆ ಕಣೆ. ಹೌದಾ? ಹೌದು, ಚಂದ್ರಶೇಖರ್ ಅವರೇ ಫೋನ್ ಮಾಡಿ ಹೇಳಿದ್ರು, ಹುಡ್ಗನ್ ಮನೆಯವರು ಭಾವನಾನ ಒಪ್ಕೊಂಡಿದ್ದಾರೆ, ಹುಡ್ಗಂಗೂ ಭಾವನಾ ತುಂಬಾನೇ ಇಷ್ಟ ಆಗಿದ್ದಾಳೆ, ಮುಂದಿನ ಕೆಲಸ ಶುರು ಮಾಡ್ಕೊಳ್ಳಿ ಅಂತ. ಈಗಲೇ ನಿಮ್ಮ ಅಕ್ಕಂಗೆ ಫೋನ್ ಮಾಡ್ತೀನಿ, ಭಾವನಂಗೆ ಮದ್ವೆ ಫಿಕ್ಸ್ ಆಯಿತು ಅಂತ. ಅಮ್ಮ, ಈ ಐವತ್ತು ಸಾವಿರ ಕೊಡೋ ವಿಚಾರ ಅಕ್ಕನ ಹತ್ರ ಹೇಳ್ಬೇಡ, ಯಾಕಂದ್ರೆ ಅವಳ ಮದ್ವೆಲಿ ಇಪ್ಪತ್ತು ಸಾವಿರ ಕೊಟ್ಟಿರೋದು, ಈಗ ಐವತ್ತು ಸಾವಿರ ಕೊಡ್ತಿರೋದು ಗೊತ್ತಾದ್ರೆ ಅವಳಿಗೂ ಬೇಜಾರಾಗುತ್ತೆ. ಆಮೇಲೆ ಭಾವ ನೋಡು, ನಿನ್ ತಂಗಿ ಮದ್ವೆ ಮಾಡ್ಬೇಕಾದ್ರೆ ಐವತ್ತು ಸಾವಿರ ಕೊಡ್ತಿದ್ದಾರೆ, ಅದೇ ನಮ್ಮ ಮದ್ವೆಲಿ ಇಪ್ಪತ್ತು ಸಾವಿರ ಕೊಟ್ಟರು, ಹಾಗೆ ಹೀಗೆ ಅಂತ ಮಾತಾಡಿದ್ರೆ ಕಷ್ಟ. ಹೌದು, ನೀನ್ ಹೇಳೋದು ನಿಜಾನೇ. ನಯನ ಅತ್ತೆ ತುಂಬಾನೇ ಸೂಕ್ಷ್ಮ, ಅವ್ರಿಗೇನಾದ್ರೂ ಐವತ್ತು ಸಾವಿರ ಕೊಡ್ತಿದ್ದಾರೆ ಅಂತ ಗೊತ್ತಾಯ್ತು ಅಂತ ಇಟ್ಕೋ, ನಾಳೆನೆ ನಯನನ್ನ ಮನೆ ಕಳಿಸ್ಬಿಡ್ತಾರೆ. ಅದಕ್ಕೆ ನಯನ ಏನಾದ್ರೂ ಕೇಳಿ ಮದ್ವೆ ಬಂದು ಚೆನ್ನಾಗಿ ಮಾಡ್ಕೊಟ್ರೆ ಸಾಕು ಅಂತ ಹೇಳಿದ್ದಾರೆ ಅಂತ ಹೇಳ್ತೀನಿ. ಸರಿ ಅಮ್ಮ. ಅಕ್ಕಂಗೆ ಸುಳ್ಳು ಹೇಳ್ಬೇಕಲ್ಲ ಅಂತ ಅನ್ಸುತ್ತೆ, ಆದ್ರೆ ಪರಿಸ್ಥಿತಿ ಹಾಗೆ ಇದೆ. ಅಕ್ಕನತ್ತೆ ಎಲ್ಲದಕ್ಕೂ ಏನಾದ್ರೂ ಒಂದು ಕೊಂಕು ಮಾತಾಡೇ ಮಾತಾಡ್ತಾರೆ, ಅಂದಮೇಲೆ ಇದಕ್ಕೆ ಬಿಡ್ತಾರಾ? ಹೇಗೋ ಭುವನ್ ನನ್ನ ಒಪ್ಕೊಂಡಿದಾರಲ್ಲ, ನನ್ಗೆ ಅದೇ ಖುಷಿ. ಆದ್ರೆ ಅವ್ರು ನನ್ನ ಜೊತೆ ಒಂದು ಮಾತು ಆಡ್ಲಿಲ್ಲ, ಮಾತಾಡೋದಿರ್ಲಿ ಕತ್ತೆತ್ತು ನೋಡ್ಲಿಲ್ಲ, ಆದ್ರೂ ಅದು ಹೇಗೆ ಒಪ್ಕೊಂಡ್ರು? ಓ, ಹೇಗೋ ಐವತ್ತು ಸಾವಿರ ಬರುತ್ತಲ್ಲ ಅದಕ್ಕೆ ಒಪ್ಕೊಂಡಿರ್ತಾರೆ. ಹೇಗೋ ಒಟ್ನಲ್ಲಿ ಒಪ್ಕೊಂಡ್ರಲ್ಲ.
ಹಲೋ ಹಲೋ ನೈನಾ, ಹೇಗಿದ್ಯಮ್ಮ? ನಾನು ಚೆನ್ನಾಗಿದ್ದೀನಿ ಅಮ್ಮ, ನೀನು ಹೇಗಿದ್ಯಾ? ಅಪ್ಪ ಹೇಗಿದ್ದಾರೆ? ಭಾವನಾ, ಪಾವನ, ಜಯಂತ್ ಎಲ್ಲ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀವಮ್ಮ. ಅದು ನಿನಗೊಂದು ಸಂತೋಷದ ವಿಷಯ ಹೇಳೋಣ ಅಂತ ಫೋನ್ ಮಾಡಿದೆ. ಹೌದಾ, ಏನಮ್ಮ ಅದು? ಏನಂದ್ರೆ ಭಾವನಂಗೆ ಮದ್ವೆ ಫಿಕ್ಸ್ ಆಯ್ತು ಕಣೆ. ಏನು, ಭಾವನಂಗೆ ಮದ್ವೆ ಫಿಕ್ಸ್ ಆಯ್ತಾ? ಹಾ, ಹುಡ್ಗನ್ ಮನೆಯವರೆಲ್ಲ ಬಂದು ಹೋದ್ರು. ಎಲ್ರಿಗೂ ಭಾವನಾ ಇಷ್ಟ ಆಗಿದ್ದಾಳೆ. ಹಲೋ, ಹಾ ಕೇಳಿಸ್ತಿದೆ ಹೇಳಮ್ಮ. ಅವ್ರ ಮನೆಯವ್ರೆಲ್ಲರೂ ಭಾವನನ್ನ ಇಷ್ಟಪಟ್ಟಿದ್ದಾರೆ, ಭಾವನಾನ ಹುಡ್ಗನ್ ಒಪ್ಕೊಂಡಿದ್ದಾಳೆ. ಅದನ್ನ ಹೇಳೋಣ ಅಂತಾನೆ ಫೋನ್ ಮಾಡಿದೆ. ಅಲ್ಲ ಕಣಮ್ಮ, ಹುಡ್ಗನ್ ಮನೆಯವ್ರು ಬಂದು ಭಾವನ ನೋಡ್ಕೊಂಡು ಹೋಗೂ ಆಗಿದೆ, ಇವಾಗ ಹೇಳ್ತಿದ್ಯಲ್ಲ ನನಗೆ. ನೀನು ನಾಳೆ ಭಾವನನ್ನ ನೋಡಕ್ಕೆ ಹುಡ್ಗನ್ ಕಡೆಯವರೆಲ್ಲ ಬರ್ತಾ ಇದ್ದಾರೆ, ನೀನು ಬಾ ಅಂತ ಕರಿಬೇಕು ತಾನೆ? ಅದನ್ ಬಿಟ್ಬಿಟ್ಟು ಎಲ್ಲ ಆದ್ಮೇಲೆ ನನಗೆ ಇವಾಗ ಫೋನ್ ಮಾಡಿ ಹೇಳ್ತಾ ಇದೆಯಲ್ಲ. ಅಯ್ಯೋ, ಎಲ್ಲ ಅವಸರದಲ್ಲಿ ನಡ್ದೋಯ್ತು ಕಣೆ ನಯನ, ಇಲ್ಲ ಅಂದ್ರೆ ನಿನ್ನನ್ನು ಕರೀದೇ ಇರ್ತಿದ್ವಾ? ಅದು ಅಲ್ಲದೆ ನಿಮ್ಮನೇಲಿ ಬೇರೆ ಕಳ್ಸಲ್ಲ. ಅಮ್ಮ, ನೀನ್ ನನ್ನ ಕರೀಲಿಲ್ಲ ಅಂತ ಹೇಳು, ಅದನ್ ಬಿಟ್ಬಿಟ್ಟು ನಮ್ಮನೇಲಿ ಕಳ್ಸಲ್ಲ ಅಂತ ಯಾಕೆ ಹೇಳ್ತಿದ್ಯಾ? ಸರಿ ಸರಿ, ಕೋಪ ಮಾಡ್ಕೋಬೇಡ. ಏನ್ ಮದ್ವೆನೇ ಆಗೋಗಿಲ್ವಲ್ಲ ಇನ್ನು, ಇನ್ನು ಬಂದು ನೋಡ್ಕೊಂಡು ಹೋಗಿರೋದಷ್ಟೇ ತಾನೇ. ಸದ್ಯ ನನ್ ಪುಣ್ಯ, ನಾಳೆ ಭಾವನಾ ಮದ್ವೆ ಇದೆ, ಬಂದ್ಬಿಡು ಅಂತ ಫೋನ್ ಮಾಡಿಲ್ವಲ್ಲ. ಯಾಕೆ ನೈನಾ ಅಷ್ಟೊಂದು ಕೋಪ ಮಾಡ್ಕೋತ್ಯಾ? ಹೇಳ್ತಾ ಇಲ್ವಾ ಎಲ್ಲ ಅವಸರದಲ್ಲಿ ನಡ್ದೋಯ್ತು ಅಂತ? ಸರಿ, ಹುಡ್ಗನ್ ಹುಡ್ಕಿದ್ಯಾರು? ಇನ್ಯಾರು? ನಿನಗ್ಯಾರು ಹುಡುಗನ್ ಹುಡ್ಕೊಟ್ರೋ ಅವಳಿಗೂ ಅವರೇ ಹುಡುಗನ್ ಹುಡುಕಿದ್ದಾರೆ. ಓ, ಚಂದ್ರ ಅಂಕಲ್ಲ? ಹ್ಮ್, ಅಂದಮೇಲೆ ಸಖತ್ತಾಗೆ ದುಡ್ಡು ಕೇಳ್ತಾ ಇದಾರೆ ಏನೋ? ಇಲ್ಲ ಕಣೆ, ದುಡ್ಡು ಗಿಡ್ಡು ಏನೂ ಇಲ್ಲ, ಮದ್ವೆ ಚೆನ್ನಾಗಿ ಮಾಡ್ಕೊಟ್ರೆ ಸಾಕು ಅಂತ ಹೇಳಿದ್ರು. ಹಲೋ ಅಮ್ಮ, ಇವ್ರು ಯಾಕೋ ನಂಗೆ ಒಂದೇ ಸಮ ಫೋನ್ ಮಾಡ್ತಿದ್ದಾರೆ. ನಾನು ಆಮೇಲೆ ನಿಂಗೆ ಫೋನ್ ಮಾಡ್ತೀನಿ. ಆ ಚಂದ್ರು ಅಂಕಲ್ ಸಿಕ್ಲಿ ಮಾಡ್ತೀನಿ. ನನಗೆ ಮಾತ್ರ ಇಪ್ಪತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಹುಡುಗನ್ ನೋಡಿದ್ರು. ಅದೇ ಭಾವನಂಗೆ ಒಂದ್ ರೂಪಾಯಿ ಕೇಳದೆ ಇರೋ ಅಂತ ಹುಡುಗನ್ ನೋಡಿದ್ದಾರೆ. ಈಗ ಅಪ್ಪ ಅಮ್ಮನ ಮುಂದೆ ಅವಳೇ ಗ್ರೇಟ್ ಆಗ್ಬಿಡ್ತಾಳೆ. ಇನ್ನ ತವ್ರ ಮನೆಗೆ ಹೋದಾಗ್ಲೆಲ್ಲ ನನಗೆ ಶುರು ಮಾಡ್ತಾರೆ, ಅಯ್ಯೋ ನಿಮ್ಮ ಮನೇಲಿ ಮದ್ವೆ ಮಾಡ್ಕೋಬೇಕಾದ್ರೆ ಇಪ್ಪತ್ತು ಸಾವಿರ ಕೇಳಿದ್ರು, ಅದೇ ಭಾವನಾ ಮನೇಲಿ ನೋಡು ಒಂದ್ ರೂಪಾಯೂ ಕೇಳಲಿಲ್ಲ, ಚೆನ್ನಾಗಿ ಮದ್ವೆ ಮಾಡ್ಕೊಟ್ರೆ ಸಾಕು ಅಂದ್ರು ಹಾಗೆ ಹೀಗೆ ಅಂತ. ನಾನು ನೋಡ್ತೀನಿ ಒಂದ್ ರೂಪಾಯಿ ತಗೊಳ್ದೆ ಮದ್ವೆ ಮಾಡ್ಕೊಳ್ತಿರೋ ಭೂಪ ಹೆಂಗಿದ್ದಾನೆ ಅಂತ.
ನೈನಾ,
ಏನ್ರಿ, ಏನ್ ಗೋಳ್ ನಿಮ್ದು?
ಇದ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ನಾನೇನ್ ಮಾಡ್ದೆ?
ಆ ಕಣಿ ಕೇಳಿ ನಾನೇನ್ ಮಾಡ್ದೆ ಅಂತ. ನಮ್ಮ ಮದ್ವೆಲಿ ಇಪ್ಪತ್ತು ಸಾವಿರ ಇಸ್ಕೊಂಡ್ರಲ್ಲ, ಅದ್ ಸಾಕಾಗ್ಲಿಲ್ವಾ? ಇನ್ನು ಏನ್ ಮಾಡ್ದೆ ಅಂತ ಕೇಳ್ತಿರಲ್ಲ.
ಅಯ್ಯೋ, ಆ ವಿಷಯ ಯಾಕೆ ಬಂತೀಗ?
ಏನಕ್ಕೋ ಬಂತು ಬಿಡಿ.
ಹೀಗೆ ಇವಳನ್ನ ಮಾತಾಡ್ಸ್ತಾ ಇದ್ರೇನೆ ಒಳ್ಳೇದು.
ನೈನಾ ಅಂತ ಕೂಗ್ಬಿಟ್ಟು ನೀವೆಲ್ಲಿ ಹೋಗ್ತಿದ್ದೀರಾ ರೇ? ಇವ್ರಿಗೊಂಥರ ಕರೆದ್ಬಿಟ್ಟು ಏನು ಮಾತಾಡಲ್ಲ, ಸುಮ್ಮನೆ ಹೋಗ್ತಾ ಇರ್ತಾರೆ. ನನ್ ಕರ್ಮ.
ಏನೇ ಭಾವನಾ, ಫೋನ್ ಮಾಡಿ ನಿನ್ ಜೊತೆ ಮಾತಾಡ್ಬೇಕು ಬಾ ಅಂದೆ. ಹುಡುಗನ ಚೆನ್ನಾಗಿ ಬಕ್ರ ಮಾಡಿದ್ಯಾ? ಇಲ್ಲ ಡಿಂಪಲ್, ನಾನೇ ಬಕ್ರ ಆಗೋದೆ. ಏನ್ ಹೇಳ್ತಿದ್ಯಾ? ಹೌದು ಕಣೆ, ಹುಡುಗ ಎಷ್ಟು ಚೆನ್ನಾಗಿದ್ದಾನೆ ಗೊತ್ತಾ? ಅವನನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸ್ತಿತ್ತು ನನಗೆ. ಅಲ್ಲ ಕಣೆ, ಮತ್ತೆ ಅವತ್ ಕಾಲೇಜಲ್ಲಿ ಹೇಳ್ದೆ ಐವತ್ತು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ, ಅದಕ್ಕೆ ನನಗೆ ಬೇಜಾರಾಗ್ತಿದೆ, ಏನ್ ಮಾಡೋದು ಅಂತ. ಆಮೇಲೆ ನಾನು ಕೊಟ್ಟ ಐಡಿಯಾನ ಸೂಪರ್ ಐಡಿಯಾ ಅಂತ ಅನ್ಕೊಂಡು ಹೋದೆ. ಈಗೇನಾಯ್ತು ನಿಂಗೆ? ನೀನ್ ಹೇಳ್ದಂಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಹುಡ್ಗನ್ ನೋಡಿದ ತಕ್ಷಣ ಇಂಥ ಹುಡ್ಗನ್ ಬಿಟ್ರೆ ಮತ್ತೆ ಇನ್ಯಾವತ್ತೂ ಸಿಗಲ್ಲ ಅಂತ ಮದ್ವೆಗೆ ಒಪ್ಕೊಂಡ್ಬಿಟ್ಟೆ. ಮತ್ತೆ ಐವತ್ತು ಸಾವಿರ ಅದು ಕೊಡ್ಲೇಬೇಕು ಕಣೆ. ಹ್ಮ್ ಒಟ್ನಲ್ಲಿ ಅವನನ್ ಬಕ್ರ ಮಾಡಕ್ಕೋಗಿ ನೀನ್ ಬಕ್ರ ಅದೇ ಅನ್ನೋ ಹಾಗೆ ಅನ್ಕೋ. ಅಲ್ಲ ಕಣೆ, ನೀನು ಮುಂದಕ್ಕೆ ಓದ್ಬೇಕು ಅಂತಾನೂ ಆಸೆ ಇಟ್ಕೊಂಡಿದ್ಯಾ, ಈಗ ನೋಡಿದ್ರೆ ಮದ್ವೆ ಮಾಡ್ಕೊಳ್ತೀನಿ ಅಂತಿದ್ಯಾ. ಏನೇ ಇದೆಲ್ಲ? ತಗೋತಾ ಇಲ್ವಾ ಐವತ್ತು ಸಾವಿರ? ಅದಕ್ಕೆ ತಕ್ಕನಂಗೆ ಮುಂದಕ್ಕೆ ನೀವೇ ಓದ್ಸಿ ಅಂತ ಕೇಳ್ತೀನಿ. ಭಯ ಏನು? ನಾನು ಬರೀ ಕೈಯಲ್ಲಿ ಹೋಗ್ತಾ ಇಲ್ಲ, ಐವತ್ತು ಸಾವಿರ ಕೊಟ್ಬಿಟ್ಟು ಹೋಗ್ತಾ ಇರೋದು. ಅಲ್ಲ ಕಣೆ, ಅಕಸ್ಮಾತ್ ಮದ್ವೆ ಆದ್ಮೇಲೆ ನೀನ್ ಓದೋದ್ ಬೇಡ ಅಂತ ಹುಡುಗ ಹೇಳ್ಬಿಟ್ರೆ ನಿಮ್ಮನೆಗೆ ಬಂದಿದ್ದಾಗ್ಲೇ ಹುಡುಗನ್ ಜೊತೆ ಇದೆಲ್ಲ ಮಾತಾಡ್ಬೇಕಲ್ವಾ ನೀನು? ಅಯ್ಯೋ ಏನ್ ಹೇಳ್ತೀಯ, ಮಾತಾಡೋದ? ಆ ಹುಡುಗ ಕತ್ತೆತ್ತಿ ನನ್ನ ನೋಡ್ಲೇ ಇಲ್ಲ ಗೊತ್ತಾ? ನಾನು ಹುಡುಗಿನ ನೋಡೋದೇ ಇಲ್ಲ, ನಾನು ಆಗ್ಲೇ ಮದ್ವೆಗೆ ಒಪ್ಕೊಂಡಿದ್ದೀನಿ ಹಾಗೆ ಹೀಗೆ ಅಂತ ಅಂತಿದ್ನಂತೆ. ನಮ್ಮನೆಯವರೆಲ್ಲ ಹುಡುಗನ್ ನೋಡ್ಲೇಬೇಕು ಅಂತ ಹಠ ಹಿಡ್ದಿದ್ದಕ್ಕೆ ಏನೋ ಬಂದಿದ್ದ. ನನಗಂತೂ ಏನ್ ಮಾಡ್ಬೇಕು ಅಂತಾನೇ ಗೊತ್ತಾಗ್ತಿಲ್ಲ. ಆದ್ರೆ ಹುಡುಗ ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾನೆ ಡಿಂಪಲ್. ಏನು ಹುಡುಗ ನಿನ್ನ ನೋಡ್ಲೇ ಇಲ್ವಾ? ಅಲ್ಲ ಕಣೆ, ಹುಡುಗಿ ಮನೆಗೆ ಬಂದು ಹುಡುಗಿನೇ ನೋಡ್ಲಿಲ್ಲ ಅಂದ್ರೆ ಅವನೆಂತ ಹುಡುಗನೇ? ನೋಡಿದ್ನೋ ಬಿಟ್ನೋ, ಒಟ್ನಲ್ಲಿ ಅವನನ್ನ ಒಪ್ಕೊಂಡಿದಾನಲ್ಲ, ನನಗಷ್ಟೇ ಸಾಕು. <laughs> ಕಂಗ್ರಾಟ್ಸ್ ಕಣೆ. Thank you Dimple. ಸರಿ ಡಿಂಪಲ್, ನಾನೇನು ಬರ್ತೀನಿ, ಅಮ್ಮ ಶಾಪಿಂಗ್ ಹೋಗ್ಬೇಕು, ಬೇಗ ಬಾ ಅಂತ ಹೇಳಿದ್ದಾರೆ. ಸರಿ ಆಯ್ತು, ಬಾಯ್ ಬಾಯ್. ಅಕ್ಕ, ಭಾವ ನಿನ್ನ ಒಪ್ಕೊಂಡ್ರಂತೆ, ಅಪ್ಪ ಅಮ್ಮ ಇಬ್ರು ಮಾತಾಡ್ತಿದ್ರು. <laughs> ಹೌದು ಅಕ್ಕ, ನಿನ್ ಮದ್ವೆ ಯಾವಾಗ ಆಗತ್ತೆ? ಯಾಕಂದ್ರೆ ನನಗೆ ಭಾವನ್ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಗೊತ್ತಾ? ಜಯಂತ್, ಭಾವ ನಿನ್ನ ಹತ್ರ ಏನ್ ಮಾತಾಡಿದ್ರು? ಏ ಹೋಗಕ್ಕ, ನೀನು ಯಾವಾಗ ನೋಡಿದ್ರು ಕೇಳಿದ ಪ್ರಶ್ನೆನೇ ಕೇಳ್ತೀಯ. ಅದಕ್ಕೆ ಭಾವ ನಿನ್ ಜೊತೆ ಮಾತಾಡ್ದೆ ಹಾಗೆ ಹೋಗಿರೋದು.
ಇವನೊಬ್ಬ, ನನ್ನ ಕಷ್ಟ ನನಗೆ. ಈಗಿನ ಕಾಲದಲ್ಲಿ ಮದ್ವೆ ಫಿಕ್ಸ್ ಆಗಿದೆ ಅನ್ನೋದೇ ತಡ. ದಿನ ಫೋನಲ್ಲಿ ಮಾತಾಡೋದು, ಪಾರ್ಕು ಸಿನಿಮಾ ಅಂತ ಸುತ್ತೋದು ಎಲ್ಲ ಮಾಡ್ತಾರೆ. ಆದ್ರೆ ಈ ಪುಣ್ಯಾತ್ಮ ನನ್ನ ನೋಡಕ್ಕೂ ಹಿಂದೆ ಮುಂದೆ ನೋಡ್ತಾನಲ್ಲಪ್ಪ. ಭಾವನಂಗೆ ಭುವನ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವನ ಜೊತೆ ಮಾತಾಡಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಆದ್ರೆ ಭುವನ್ ಭಾವನನ್ನ ಕತ್ತೆತ್ತೂ ನೋಡಿರಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.